ಮೊದಲು ಸ್ಟಾರ್ಟ್ ಮಾಡಿದ್ದು ಎರಡು ಆಕಳಲ್ಲಿಂದ ಸ್ಟಾರ್ಟ್ ಮಾಡಿದೀವಿ ಸರ್, ಎರಡು ಗಿರ್ ಆಕಳಲ್ಲಿಂದ.
ಹ್ಮ್
ಆ, ಅದು ನಮ್ಮ ಒಂದು ವಿಶ್ವಾಸಾರ್ಹತೆ ಬೆಳೆಸ್ಕೊಂಡು ಆ, ಕ್ರಮೇಣವಾಗಿ ಹಂಗೆ ಜಾಸ್ತಿ ಜಾಸ್ತಿ ಮಾಡ್ಕೊತ ಈಗ ನೂರ ಐವತ್ತು ಲೀಟರ್ ವರೆಗೆ ಡೈಲಿ ನಮ್ಮ ಹಾಲಿಂದ ಸೇಲ್ ಇದೆ ಸರ್.
ಹ್ಮ್ ಹ್ಮ್ ನಮ್ ಲೋಕಲ್ ಕೋಣ ರೀ ಇದು?
ಲೋಕಲ್ ಕೋಣ ಸರ್ ಇದು.
ಹ್ಮ್ ಹ್ಮ್
ಗೌಳಿ ಕೋಣ ಅಂತಾರೆ, ಕೊಲ್ಲಾಪುರಿ ಅಂತಾರೆ, ಆ, ಪಂಡ್ರಪುರಿ ಅಂತಾರೆ.
ಹಾ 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 ಪಂಡ್ರಾಪುರಿ.
ಹಾ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಯಾವಾಗೂ ರಿಪೀಟ್ ಆಗಂಗಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ರಾಸಿಂಗ್ ಆಗುತ್ತೆ.
ಓಹೋ, ಒಂದ್ ಸತಿ ಕ್ರಾಸಿಂಗ್ ಮಾಡಿದ್ಮೇಲೆ ಹಂಡ್ರೆಡ್ ನೀರ್ ಹಾಕಿ ಇಡ್ತಾರ್ರಿ.
ಹಾ, ಹಂಡ್ರೆಡ್ ಪರ್ಸೆಂಟ್ ಉಪ್ಪು ನೀರು ಹಾಕಿ ಇಡ್ತಾರೆ ಸರ್.
ಹ್ಮ್
ಅದರಲ್ಲಿ ಇದು ತೊಗರಿ ಚುನ್ನಿ ಸರ್,
ಓಹೋ ಹೋ.
ಆಮೇಲೆ ಇದು ಗೋಧಿ ಬೂಸ, ಆ, ಇದು ಹತ್ತಿ ಕಾಳು ಹಿಂಡಿ ಸರ್.
ಗೋಧಿ ಬೂಸ. ಹ್ಮ್ ಹ್ಮ್ ಹ್ಮ್
ಇವೆರಡು ಮೂರು ಏನಾದ್ರು ಸಮ ಪ್ರಮಾಣದಲ್ಲಿ ಆ, ಹಾಕಿ ನೆನೆಸಿಟ್ಬಿಡ್ತೀವಿ ಸರ್.
ರೈತ ಬಾಂಧವರಿಗೆ ನಮಸ್ಕಾರ.
ಈ ಮೂರು ಸಮ
ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಕಲಬುರಗಿ ಜಿಲ್ಲೆಯ ಒಬ್ಬ ವಿಶೇಷ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ವಿಶೇಷವಾಗಿ ಮುರ್ರಾ ಎಮ್ಮೆಗಳನ್ನ ಸಾಕಿಕೊಂಡು ಆ ಸುಮಾರು ಐದು ವರ್ಷಗಳಿಂದ ಉತ್ತಮ ರೀತಿಯಲ್ಲಿ ಆ ಹೈನುಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅವರು ಉತ್ಪಾದನೆ ಮಾಡಿದಂತ ಹಾಲನ್ನ ಉತ್ತಮ ಗುಣಮಟ್ಟದಲ್ಲಿ ಆ ಕಲಬುರಗಿಯಲ್ಲಿಯೇ ತಮ್ಮ ಆತ್ಮೀಯರಿಗೆ ಮಾರಾಟ ಮಾಡುವ ಮೂಲಕ ಉತ್ತಮ ಆದಾಯವನ್ನು ಪಡಿತಾ ಇದ್ದಾರೆ. ಇಂಥ ವಿಶೇಷವಾದಂತ ರೈತರು ಯಾವ ರೀತಿ ನಿರ್ವಹಣೆ ಮಾಡ್ಕೊಂಡು ಹೊಂಟಿದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಪರಿಚಯ ಹೇಳ್ರಿ ಸರ್.
ಸರ್ ನನ್ನ ಹೆಸರು ಪ್ರಶಾಂತ್ ಪಾಟೀಲ್ ಅಂತ ಹೇಳಿ.
ಹ್ಮ್
ನಮ್ಮ ಮೂಲತಃ ಆಳಂದ್ ತಾಲೂಕು ಕಿಣ್ಣಿ ಸುಲ್ತಾನ್ ಸರ್ ನಮ್ದು.
ಹ್ಮ್ ಹ್ಮ್ ಹ್ಮ್
ಆ, ಅಲ್ಲಿ ಒಣ ಬೇಸಾಯ ಇದೆ ಸರ್ ಅಲ್ಲಿ.
ಹ್ಮ್ ಹ್ಮ್ ಏನೇನ್ ಬೆಳಿತೀರಿ ಸರ್?
ಆ, ಸರ್ ಅಲ್ಲಿ ಸೋಯಾಬೀನ್, ತೊಗರಿ ಬೆಳಿತೀವಿ.
ಹ್ಮ್
ಆಮೇಲೆ ಇಲ್ಲಿ ಇದು ಸಿಟಿಗೆ ಹತ್ತಿರವಾಗಿರೋದ್ರಿಂದ ಆ, ಇಲ್ಲಿ ಎಲ್ಲ ಹೈನುಗಾರಿಕೆ ಅದು ಮಾಡಿ ಆ, ಹಾಲೆಲ್ಲ ಸಪ್ಲೈ ಮಾಡ್ಲಿಕ್ಕೆ ಅದು ನಮಗೆಲ್ಲ ಈಸಿ ಆಗೋಂಗೆ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್ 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 ಇಲ್ಲಿ ಎಷ್ಟು ಎಕರೆ ಆಯ್ತು ಸರ್?
ಸರ್ ಇಲ್ಲಿ ಮೂವತ್ತೆರಡು ಎಕರೆ ಇದೆ ಸರ್ ಇದು.
ಮೂವತ್ತೆರಡು ಎಕರೆ.
ಹಾಂ ಸರ್.
ಏನೇನು ಬೆಳಿತೀರಿ ಸರ್?
ಸರ್ ಇಲ್ಲಿ ಸೋಯಾಬೀನ್ ಬೆಳಿತೀವಿ ರೀ ನಾವು.
ಹಾಂ ರೀ.
ಸೋಯಾಬೀನ್ ಮೂಲತಃ ಸೋಯಾಬೀನ್ ಬೆಳೆಯೋದಕ್ಕೆ ಆ, ಹೊಟ್ಟು ಬೇಕು ಸರ್ ನಮ್ಗೆ ದನಗಳಿಗೆ.
ಹ್ಮ್
ಆ, ಹೊಟ್ಟಿನ ಸಲುವಾಗಿ ಸೋಯಾಬೀನ್ ಬೆಳ್ಕೊತೀವಿ.
ಹಾಂ ರೀ.
ಆ, ಅದು ತಕೊಂಡು ಕಡ್ಲಿ ಬೆಳಿತೀವಿ, ಜೋಳ ಬೆಳಿತೀವಿ ಸರ್.
ಹ್ಮ್
ಆಮೇಲೆ ಈಗ ಇಲ್ಲಿ ನೇಪಿಯರ್ ಹುಲ್ಲಿದೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಆ, ದನಗಳ ಸಲುವಾಗಿ ಅಂತೇಳಿ ಒಂದು ನಾಲ್ಕು ಎಕರೆ ಸೂಪರ್ ನೇಪಿಯರ್ ನಾಲ್ಕು ಎಕರೆ ಮಾಡ್ಕೊಂಡಿದ್ದೀವಿ ಸರ್.
ನಾಲ್ಕು ಎಕರೆದಲ್ಲಿ ಹಾಕಿರಿ. ಹ್ಮ್ ಹ್ಮ್ ಒಂದ್ ಕಡೆಯಿಂದ ಕಟ್ ಮಾಡ್ಕೊಂತ ಹೋದ್ರ ಒಂದ್ ಕಡೆಯಿಂದ ಹ್ಮ್ ಹಾ ಸರ್, ಎಮ್ಮೆ ಟೋಟಲ್ ಎಷ್ಟಿದಾವೆ, ಯಾವ್ಯಾವ ತಳಿ ಇದಾವೆ, ಆ ಯಾವ ತರ ನಿರ್ವಹಣೆ ಮಾಡ್ತೀರಿ, ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಕಟ್ ಮಾಡ್ಕೊತ ಹೋದ್ರೆ ಇನ್ನೊಂದ್ ಕಡೆ ಕಂಟಿನ್ಯೂ ಬರ್ತಾ ಇರ್ತದೆ ಸರ್ ಅದು. ಆಯ್ತು ಸರ್. ಸರ್ ಈಗ ನಮ್ಮ ನಲ್ವತ್ತು ಎಮ್ಮೆಗಳಿದಾವೆ ಸರ್.
ಹಾ ರೀ.
ಆ, ಮುರ್ರಾ ತಳಿ ಸರ್ ಇದು.
ಎಲ್ಲ ಮುರ್ರಾ ತಳಿನೇ.
ನಮಗೆಲ್ಲ ಮುರ್ರಾ ತಳಿನೇ.
ಹ್ಮ್ ಹ್ಮ್ ಹ್ಮ್
ಆ, ಹರಿಯಾಣದ ಬ್ರೀಡ್ ಸರ್ ಇದು.
ಹ್ಮ್ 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 ಎಷ್ಟು ವರ್ಷ ಆಯ್ತು ಸರ್ ಈಗ?
ಆ, ಅಲ್ಲಿಂದ ತಂದು ಇದು ಮಾಡ್ತಾರೆ. ಇದು ಐದನೇ ವರ್ಷ ಸರ್ ನಾವು ಇದು ಮಾಡ್ತಾ ಇರೋದು.
ಐದನೇ ವರ್ಷ. ಐದು ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಡ್ ಬಂದ್ರಿ.
ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್. ಹಾಂ ಸರ್, ಬನ್ನಿ ಸರ್.
ಹಾ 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 ಯಾವ ತರ ಶೆಡ್ ನಿರ್ಮಾಣ ಮಾಡ್ಕೊಂಡ್ರಿ ಸರ್ ನೀವು?
ಸರ್ ಶೆಡ್ ನಾವು ಆ್ಯಕ್ಚುಲಿ ಸೈಂಟಿಫಿಕ್ ಆಗಿ ಪ್ರಿಫರೆನ್ಸ್ ಕೊಟ್ಟಿದ್ದು ಶೆಡ್ಡಿಗೆ ಸರ್ ನಾವು.
ಹಾ ರೀ.
ಆ, ಇದು ಎಲ್ಲ ನಾವು ವಾಡಿ ಶಾಬಾದ್ಲಿಂತ ಕಲ್ಲಿಂದ ಮಾಡಿದ್ದು ಸರ್ ಇದು.
ಓಹೋ ಹೋ ಹೋ ಹೋ
ಆ, ರೇಜಿ ಕಲ್ಲು ಅಂತೇಳಿ ಏನು ಹೇಳ್ತಾರೆ, ಬಂಡೆಗಲ್ಲು, ಆ, ಅದರಿಂದ ಮಾಡಿದ್ವಿ.
ಹಾ ರೀ. ಹಾ ರೀ.
ಇದು ಮಾಡೋ ಉದ್ದೇಶ ಆ, ಇದು ಬೇಸಿಗೆಯಲ್ಲಿ ತಂಪಿರ್ತದೆ ಸರ್.
ಹ್ಮ್
ಆಮೇಲೆ ಚಳಿಗಾಲದಲ್ಲಿ ಬೆಚ್ಚಗಿರ್ತದೆ.
ಹೌದು, ನಾನು ಸುಮಾರು ಕಡೆ ಈ ಮುರ್ರಾ ಎಮ್ಮೆಗಳು ಸಾಕಿರ್ತಾರಲ್ರಿ, ಫ್ಯಾನ್ಗಳನ್ನ ಅಳವಡಿಸಿರ್ತಾರೆ.
ಹ್ಮ್ ಹೌದು ಸರ್. ಹಾಂ, ಹೌದು ಸರ್.
ನಿಮ್ಮ ಹತ್ರ ಫ್ಯಾನ್ಗಳೇ ಇಲ್ಲ, ಯಾಕಂತ ವಿಚಾರ ಮಾಡ್ತಿದ್ದೆ.
ಇಲ್ಲ, ನಮಗೆ ನಮಗೆ ಅದ್ರದ್ದು ಅವಶ್ಯಕತೆನೇ ಬಿದ್ದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಬನ್ನಿ ಸರ್, ನೋಡಕತ್ರಿ.
ಆ, ಅಷ್ಟೇ ಅಲ್ಲದೆ ಗಾಳಿ ಬೆಳಕು ಕೂಡ ಚೆನ್ನಾಗೈತ್ರಿ.
ಹೌದು ಸರ್, ಅದಕ್ಕೆಲ್ಲ ಸ್ಪೇಸ್ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಬರ್ರಿ.
ಆರಾಮಾಗಿ ಮಲ್ಕೊಂಡಿದಾವ ಸರ್.
ಹೌದು ಸರ್, ಎಲ್ಲ ರೆಸ್ಟ್ ರಿಲ್ಯಾಕ್ಸಿಂಗ್ ಟೈಮ್ ಸರ್ ಅವು.
ಹ್ಮ್ ಹ್ಮ್ ಹ್ಮ್.
ಒಮ್ಮೆ ಕ್ಲೀನಿಂಗ್ ಆದಮೇಲೆ ಕುಂತು ಬಿಡ್ತಾವೆ ಸರ್.
ಹ್ಮ್ ಹ್ಮ್. ಟೋಟಲ್ ಆಗಿ ಎಷ್ಟು ಇದಾವ ಸರ್ ಎಮ್ಮೆಗಳು?
ಸರ್ ಟೋಟಲ್ ಈಗ ನಲ್ವತ್ತೈದು ಎಮ್ಮೆ ಇದಾವೆ ಸರ್, ಎಲ್ಲ ಸಣ್ಣ ದೊಡ್ಡ ಕೂಡಿ ನಲ್ವತ್ತೈದು ನಲ್ವತ್ತೈದು ಇದಾವೆ ಸರ್.
ನಲವತ್ತೈದು ಎಮ್ಮೆ. ಹ್ಮ್ ಹ್ಮ್. ಕರ ಎಮ್ಮೆ ಸೇರಿ ನಲವತ್ತೈದು ಇದಾವೆ. ಹ್ಮ್ ಅದರಲ್ಲಿ ಹಿಂಡವ್ ಎಷ್ಟು ಇದಾವ ಸರ್?
ಸರ್ ಹಿಂಡವು ಈಗ ಹದಿನೈದು ಇದಾವೆ ಸರ್,
ಹ್ಮ್ ಹ್ಮ್ ಹ್ಮ್. ಹದಿನೈದು ಹಿಂಡ್ತಾವ್ರಿ.
ಹದಿನೈದು ಹಿಂಡ್ತಾವೆ ಸರ್.
ಹ್ಮ್ ಹ್ಮ್. ಸರ್, ಯಾವ ತರ ಡೈಲಿ ಪ್ರೊಸೆಸಿಂಗ್ ನಡೀತದೆ?
ಸರ್ ಡೈಲಿ ಇವ್ರದ್ದು ವರ್ಕ್ ಆಕ್ಟಿವಿಟಿ ಚಾಲೂ ಆಗೋದು ಮೂರು ಗಂಟೆಗೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾರೆ ಸರ್.
ಹಾಂ ಹಾಂ ಸರ್.
ಕ್ಲೀನಿಂಗ್ ಆಮೇಲೆ ಎಲ್ಲ ತೊಳೆಯೋದು ಇದು ಮಾಡಿ ಹಾಲು ಕರಿಯೋದು ನಾಲ್ಕು ನಾಲ್ಕೂವರೆಗೆ ಸ್ಟಾರ್ಟ್ ಮಾಡ್ತಾರೆ.
ಹಾಂ ರೀ. ಹ್ಮ್ ಹ್ಮ್
ಒಂದು ತಾಸು ಮಾಡ್ತಾರೆ ಸರ್. ಐದುವರೆಗೆ ಹಾಲು ರೆಡಿ ಆಗ್ತದೆ ರೀ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಮಿಡಿಯೇಟ್ ಪ್ಯಾಕೆಟ್ ಮಾಡಿ ಒಂದು ಎರಡು ತಾಸಲ್ಲಿ ಎಲ್ಲ ಡೆಲಿವರಿ ಕೊಟ್ಬಿಡ್ತಾರೆ ಸರ್. ಅರ್ಧ ಲೀಟ್ರ್ ಒಂದು ಲೀಟ್ರ್ ಮಾಡಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಎಲ್ಲೆಲ್ಲಿ ಕೊಡ್ತಾರೆ ಸರ್?
ಸರ್ ಗುಲ್ಬರ್ಗದಾಗೆ ಆಲ್ಮೋಸ್ಟ್ ಒಂದು ಇದರಲ್ಲಿ ಚೆಕ್ ಪೋಸ್ಟಿಂದ ರಾಮ ಮಂದಿರವರೆಗೂ ಕೊಡ್ತಾರೆ ಸರ್.
ಹ್ಮ್ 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 ಹ್ಮ್. ಎಲ್ಲ ನಿಮ್ಮ ಪರಿಚಯದವ್ರೆ?
ಹಾಂ, ಪರಿಚಯದವ್ರು ಅದಾರ ಸರ್ ನಮ್ಮ.
ಹ್ಮ್ ಹ್ಮ್. ಮುಖ್ಯವಾಗಿ ಹಾಲಿಂದು ಯಾವ ತರ ಮಾರಾಟ ಮಾಡ್ತಾ ಇದ್ದೀರಾ, ಅದರಿಂದ ಆದಾಯ ಯಾವ ತರ ಬರ್ತಾ ಇದೆ ಸರ್?
ಸರ್ ಈಗ ಹಿಂಡಿದ ಕೂಡಲೇ ಇದಕ್ಕೆ ಪ್ಯಾಕೆಟ್ ಮಾಡ್ತೀವಿ ಸರ್ ನಾವು.
ಹ್ಮ್
ಅರ್ಧ ಲೀಟ್ರ್ ಒಂದು ಲೀಟ್ರ್ ಪ್ಯಾಕೆಟ್ ಮಾಡಿ ಡೋರ್ ಟು ಡೋರ್ ಡೆಲಿವರಿ ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ಮನೆಗೂ ಹಿಂಡಿ ಒಂದು ತಾಸಲ್ಲಿ ಡೆಲಿವರಿ ಆಗಿರುತ್ತೆ ಸರ್. ಅಂದರೆ ಪ್ಯೂರ್ ಹಾಲು ಕೊಡ್ತೀವಿ ಸರ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್
ನಾವು ಮೊದಲು ಸ್ಟಾರ್ಟ್ ಮಾಡಿದ್ದು ಎರಡು ಆಕಳಲ್ಲಿಂದ ಸ್ಟಾರ್ಟ್ ಮಾಡಿದೀವಿ ಸರ್, ಎರಡು ಗಿರ್ ಆಕಳಲ್ಲಿಂದ.
ಹ್ಮ್
ಅದು ನಮ್ಮ ಒಂದು ವಿಶ್ವಾಸಾರ್ಹತೆ ಬೆಳೆಸ್ಕೊಂಡು ಕ್ರಮೇಣವಾಗಿ ಹಂಗೆ ಜಾಸ್ತಿ ಜಾಸ್ತಿ ಮಾಡ್ಕೊತ ಈಗ ನೂರ ಐವತ್ತು ಲೀಟರ್ವರೆಗೆ ಡೈಲಿ ನಮ್ಮ ಹಾಲಿಂದ ಸೇಲ್ ಇದೆ ಸರ್.
ಹ್ಮ್ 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 ಹ್ಮ್.
ಆಮೇಲೆ ನಮ್ಮ ಹಾಲು ಪೂರ ಪರಿಶುದ್ಧ, ಫ್ಯಾಟು ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಮ್
ಪೂರ ಪ್ಯೂರ್ ಹಾಲು ಇದು ಮಾಡ್ತೀವಿ ಸರ್, ಡೆಲಿವರಿ ಕೊಡ್ಲಿಕ್ಕೆ ಇದು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ಹಾಲಿನ ವ್ಯಾಪಾರಕ್ಕೇನು ತೊಂದರೆ ಇಲ್ರಿ?
ತೊಂದರೆ ಏನಿಲ್ಲ ಸರ್, ದೇವರ ಆಶೀರ್ವಾದಲಿಂತ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದ್ದಷ್ಟರಲ್ಲೇ ಅಷ್ಟೇ ಮೇಂಟೈನ್ ಮಾಡ್ಕೊತ ಹೋಗ್ತಾ ಇದೀವಿ ಸರ್.
ಹ್ಮ್ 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 ಹ್ಮ್.
ತುಂಬಾ ಜಾಸ್ತಿ ಏನು ನಾವು ಲಾರ್ಜ್ ಪ್ರಮಾಣದಲ್ಲಿ ಮಾಡ್ಬೇಕಂತೇಳಿ ಮಾಡ್ತಾ ಇಲ್ಲ.
ಇಡೀ ಗುಲ್ಬರ್ಗಕ್ಕೆ ಹಂಚಕ್ಕಾಗ. ಹ್ಮ್
ಗುಲ್ಬರ್ಗಕ್ಕೇನು ಕೊಡೋದಿಲ್ಲ ನಮ್ಗೆ. ಆದಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟರು ಸಹಿತ ಪರಿಶುದ್ಧವಾದ ಶುದ್ಧ ಹಾಲನ್ನು ಎಲ್ಲರಿಗೂ ಕೊಡೋಣ ಅಂತೇಳಿ ಆ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೇವೆ ಸರ್.
ಹ್ಮ್. ತಗೊಂಡವ್ರಿಗೂ ಖುಷಿ ಇರ್ಬೇಕು, ನಿಮ್ಗೂ ನೆಮ್ಮದಿ ಇರ್ಬೇಕು.
ಹೌದು ಹೌದು ಸರ್, ಹೌದು ಹೌದು ಸರ್.
ಹ್ಮ್. ಸರ್, ಹೆಂಗ್ ಲೀಟ್ರ್ ಕೊಡ್ತಾ ಇದ್ದೀರಿ ಸರ್?
ಸರ್ ಎಂಬತ್ತು ರೂಪಾಯಿ ಲೀಟ್ರ್ ಕೊಡ್ತಾ ಇದ್ದೀವಿ ಸರ್, ಒಂದು ಲೀಟ್ರ್ ಕೊಡ್ತಾ ಇದ್ದೀವಿ ಸರ್.
ಎಂಬತ್ತು ರೂಪಾಯಿಗೆ ಒಂದು ಲೀಟ್ರ್. ಹ್ಮ್ ಹ್ಮ್ ಹ್ಮ್. ಸರ್, ಮುಂದಿನ ದಿನಗಳಲ್ಲಿ ಇದರಲ್ಲಿ ಇನ್ನೂ ಏನಾದರೂ ಪ್ರಾಡಕ್ಟ್ಗಳು ಬೆಣ್ಣೆ, ತುಪ್ಪ ಈ ಥರದ್ದು ಮಾಡೋ ಯೋಜನೆ ಇದೆ ಅಂತ?
ಹಾಂ, ಮುಂದೆ ಇದೆ ಸರ್, ಜಾಸ್ತಿ ಆದರೆ ಇದು ಮಾಡೋಣ, ಪನ್ನೀರ್ ಮಾಡ್ಬೇಕಂತೇಳಿ ಒಂದು ಉದ್ದೇಶ ಇದೆ ಸರ್.
ಹ್ಮ್ ಹ್ಮ್.
ಇನ್ನ ನಮ್ಮ ಸೆಟಪ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ, ಮುಂದಿನ ದಿನಗಳೇ ಅದನ್ನು ಕೂಡ ಮಾಡ್ತೀವಿ ಸರ್.
ಹ್ಮ್. Okay sir. ಈಗ ಸುಮಾರು ಜನ ಆ, ಮುರ್ರಾ ಎಮ್ಮೆಗಳನ್ನ ತಂದು ಸ್ವಲ್ಪ ದಿನ ಆ, ಪ- ಪಾಲನೆ ಮಾಡಿ ಆಮೇಲೆ ಸೆಟ್ ಆಗ್ತಾ ಇಲ್ಲ ಅಂತ ಬಿಡ್ತಾ ಇದ್ದಾರೆ.
ಇನ್ನು ಕೆಲವೊಂದು ಜನ ಅದಕ್ಕೆ ಹೈಫೈ ಆಗಿ ಮೇಂಟೈನ್ ಮಾಡ್ಕೊಂಡು ಆ, ನಡೆಸ್ತಾ ಇದ್ದಾರೆ. ನಿಮ್ಗೆ ಹೆಂಗ್ ಅನಿಸ್ತದೆ ಸರ್ ಇದು?
ಈ ಮುರ್ರಾ ಎಮ್ಮೆ ಭಾಳ ಚಲೋ ಪ್ರಾಫಿಟೇಬಲ್ ಇದು ಸರ್, ಇದು ಬ್ರೀಡ್.
ಹ್ಮ್ ಹ್ಮ್ ಹ್ಮ್.
ಈಗ ಹೈಯೆಸ್ಟ್ milk ಈಲ್ಡಿಂಗ್ ಬಫೆಲೋಸ್ ಅಂತಾರೆ ಸರ್ ಇವು.
ಹ್ಮ್
ಇಂಡಿಯಾದಾಗೆ ಹೈಯೆಸ್ಟ್ ಹಾಲು ಕೊಡೋದು ಸರ್ ಇವು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ ವಾತಾವರಣಕ್ಕೆ ಭಾಳ ಚಲೋ ಹೊಂದ್ಕೊಂಡಿದಾವೆ ಸರ್ ಇವು. ಹರಿಯಾ ಹರಿಯಾಣ ಬ್ರೀಡ್ ಆದ್ರೂ ಕೂಡ ಆ, ನಮ್ಮ ವಾತಾವರಣಕ್ಕೆ ಭಾಳ ಚಲೋ ಹೊಂದ್ಕೊಂಡು ಸೆಟ್ ಆಗಿದಾವೆ ಸರ್ ಇವು.
ಹೊಂದ್ಕೊಂಡವ್ರಿ. ಹಾಂ ರೀ. ಹ್ಮ್ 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 ಹ್ಮ್.
ಆ, ಆಮೇಲೆ ಲೀಸ್ಟ್ ಮೇಂಟೆನೆನ್ಸ್ ಸರ್, ಮೇಂಟೆನೆನ್ಸು ಜಾಸ್ತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಟೈಮ್ ಟೈಮಿಗೆ ಸಿಸ್ಟಮೆಟಿಕ್ ಆಗಿ ಮ್ಯಾನೇಜ್ ಮಾಡಿದ್ರೆ ಲೋ ಕಾಸ್ಟಲ್ಲಿ ಹೈ ಈಲ್ಡ್ ತರ್ಬೋದು ಸರ್.
ಹ್ಮ್. ಏನು ಸಮಸ್ಯೆ ಇಲ್ಲ ಅಂತೀರಿ?
ಸಮಸ್ಯೆ ಏನು ಹಂಡ್ರೆಡ್ ಪರ್ಸೆಂಟ್ ಏನು ಸಮಸ್ಯೆನೇ ಇಲ್ಲ ಸರ್ ಇದಕ್ಕೆ.
ಹ್ಮ್ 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 ಹ್ಮ್.
ಯಾಕಂದ್ರೆ ಈಗ ಐದು ವರ್ಷದಿಂದ ಮಾಡ್ತಾ ಇದೀವಿ, ಏನು ಸಮಸ್ಯೆ ಅಂತೂ ಬಂದಿಲ್ಲ ಸರ್.
ಸರ್ ಹ್ಮ್. ಇದರಲ್ಲಿ ಕರು ಸಾಯೋ ಸಮಸ್ಯೆ ಜಾಸ್ತಿ ಅಂತ ಹೇಳ್ತಾರಲ್ಲ ಸರ್, ಕರುಗಳು?
ಇಲ್ಲ, ಹೇಳ್ತಾರೆ ಸರ್, ಬಟ್ ಅದು ಮ್ಯಾನೇಜ್ ಮಾಡೋದ್ರದಾಗ ಇರ್ತದೆ ಸರ್.
ಹ್ಮ್
ಈಗ ಅದಕ್ಕೆ ಹಾಲು ಕೊಡ್ಬೇಕಂತಂದ್ರೆ ಮೊದಲು ಮೂರು ತಿಂಗಳು ಅದಕ್ಕೆ ಭಾಳ ಜೋಪಾನಾಗಿ ಮೇಂಟೈನ್ ಮಾಡ್ಬೇಕಾಗ್ತದೆ ಸರ್.
ಹ್ಮ್. ಹ್ಮ್ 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 ಹ್ಮ್.
ಅದಕ್ಕೆ ಜಾಸ್ತಿನೂ ಹಾಲು ಕುಡಿಸ್ಬಾರ್ದು, ಆ, ಕಮ್ಮಿನೂ ಕುಡಿಸ್ಬಾರ್ದು ಸರ್.
ಹ್ಮ್ ಹ್ಮ್.
ಒಂದು ಆವ್ರೇಜಲ್ಲಿ ಮೇಂಟೈನ್ ಮಾಡ್ಕೋತ ಹೋದ್ರೆ ಮೂರು ತಿಂಗಳು ಬದುಕುದು ಅಂತಂದ್ರೆ ಅವು ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗ್ಬಿಡ್ತವೆ ಸರ್, ಅದಕ್ಕೇನು ತೊಂದರೆ ಇಲ್ಲ ಸರ್.
ಹಾಂ ರೀ. ಆಮೇಲೆ ಆಟೋಮೆಟಿಕ್ ಆಗಿ ಬದುಕ್ತವೆ. ಹ್ಮ್ ಹ್ಮ್ ಹ್ಮ್. ಸರ್, ಹ್ಮ್ ವಿಶೇಷವಾಗಿ ಈ ಮುರ್ರಾ ಎಮ್ಮೆಗಳಲ್ಲಿ ಜಾಸ್ತಿ ಬರುವಂತ ಸಮಸ್ಯೆಗಳೇನು, ರೋಗಗಳೇನು?
ರೋಗ ಅಂತ ಪರಿ ರೋಗ ಅಂತ ಏನು ಬರಂಗಿಲ್ಲ ಸರ್.
ಹ್ಮ್
ಮೇಜರ್ ಇದರಲ್ಲಿ ಒಂದು ಪ್ರಾಬ್ಲಮ್ ಅಂತಂದ್ರೆ ಈಗ ಇವು ಡೆಲಿವರಿ ಆದಾಗ ಅದು ಎಂಬ್ರಿಯೋ ಹೊರಗೆ ಬರೋ ಚಾನ್ಸಸ್ ಭಾಳ ಇರುತ್ತೆ ಸರ್.
ಹ್ಮ್ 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 ಹ್ಮ್.
ಇದು ಲೋಕಲ್ ಎಮ್ಮಿಗಳಲ್ಲಿ ಆ- ಆ ಥರ ಬರಂಗಿಲ್ಲ.
ಹ್ಮ್ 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 ಹ್ಮ್.
ಇದರಲ್ಲಿ ಅದೊಂದು ಸಮಸ್ಯೆ ಇದೆ ಸರ್. ಬಟ್ ಅದಕ್ಕೆ ನಾವು ಫೀಡ್ ಅದು correct balance diet feed correct ಕೊಡ್ತಾ ಇದ್ರೆ ಅದು ಸಮಸ್ಯೆ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು.
ಹ್ಮ್ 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 ಹ್ಮ್.
ಅದು ಬಿಟ್ರೆ ಮತ್ತೆ ಹಾಗೇನು ರೋಗ ಗಿಣಗಳು ಏನು ಇರಂಗಿಲ್ಲ ಸರ್.
ಹ್ಮ್ ಹ್ಮ್.
ಆಮೇಲೆ ನಾವು ಆದಷ್ಟು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಕ್ಲೀನ್ಲಿನೆಸ್ ಇದ್ರೆ ಡಿಸೀಸು ಕಂಟ್ರೋಲ್ ಆಗುತ್ತೆ.
ಹ್ಮ್ ಯಾವ ತರ ಡೈಲಿ ಕ್ಲೀನಿಂಗ್ ಇರ್ತದೆ ಸರ್?
ಡೈಲಿ ಎರಡು ಸರಿ ಇದಕ್ಕೆ ಮೈ ತೊಳಿಬೇಕು ಸರ್ ಎಲ್ಲ.
ಹ್ಮ್.
ಫುಲ್ ಟೋಟಲ್ ಶೆಡ್ ಕ್ಲೀನಿಂಗು ಆಗುತ್ತೆ. ಆ, ಇವಕ್ಕೆಲ್ಲ ಮೈ ತೊಳೆಯೋದನ್ನು ಮಾಡ್ತಾರೆ ಸರ್, ಮೈನೂ ತೊಳಿತಾರೆ ಸರ್.
ಮೈನು ತೊಳಿತಾರೆ. ಹ್ಮ್ ಹ್ಮ್ ಹ್ಮ್.
ಬೇಸಿಗೆಯಲ್ಲಾದ್ರೆ ಎರಡು ಸರಿ ಮಾಡ್ತಾರೆ ಸರ್.
ಹ್ಮ್
ಚಳಿಗಾಲದಲ್ಲಿ ಆದ್ರೆ ಒಂದೇ ಸರಿ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಬಟ್ ಇದೇನು ಎಂಡಿ ತೆಗೆಯೋದು, ಇದು ಗೊಬ್ಬರ ತೆಗೆಯೋದು ಕಂಟಿನ್ಯೂಸ್ ಎರಡು ಮೂರು ತಾಸಿಗೊಮ್ಮೆ ಹಂಗೆ ಕ್ಲೀನ್ ಮಾಡ್ತಾ ಇರ್ಬೇಕು ಸರ್.
ಕ್ಲೀನ್ ಮಾಡ್ತಾರೆ.
ಹಾಂ,
ಹಂಗಿದ್ರೆ ನೀಟಾಗಿರ್ತವೆ, ಯಾವ್ದೇ ರೋಗ ಬ್ಯಾಕ್ಟೀರಿಯಾಗಳೇನು ಹರಡೋದಿಲ್ಲ.
ಹೌದು ಹೌದು. ಹಾಂ ಸರ್. ಹಾಂ ಸರ್, ಇದು ಎಲ್ಲ ಕ್ಲೀನ್ ಆಗಿದ್ರೆ ಮಾತ್ರ ಇವು ಹಿಂಗೆ ರಿಲ್ಯಾಕ್ಸ್ ಆಗಿ ಕೂತ್ಕೋತಾವ್ರಿ.
ಹ್ಮ್. ಓಹೋ ಹೋ.
ಇರ್ಲಿಕ್ಕಂತಂದ್ರೆ ಅಷ್ಟು ಜಲ್ದಿ ಕೂತ್ ಕೂತ್ಕೊಳ್ಳಂಗಿಲ್ಲ ಸರ್.
ಸ್ವಲ್ಪ ಈ ಸಗಣಿ ಅದು ಇತ್ತಂದ್ರೆ ಕೂಡಲ್ಲ.
ಕೂಡಂಗಿಲ್ಲ ಸರ್, ಕೂಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಎಲ್ಲ ಫುಡ್ ಮ್ಯಾನೇಜ್ಮೆಂಟ್ ಯಾವ ತರ ಮಾಡ್ತೀರಿ? ದ- ಈಗ ಹಾಲು ಕೊಡೋಕ್ ಬೇರೆ, ಹಾಲು ಕೊಡದೇ ಇರೋರ್ಗ್ ಬೇರೆ, ಕರುಗಳಿಗೆ ಬೇರೆ, ಈ ತರ ಕೊಡ್ತೀರಾ ಅಥವಾ ಎಲ್ಲದಕ್ಕೂ ಈಕ್ವಲ್ ಆಗಿ ಕೊಡ್ತೀರಾ?
ಎಲ್ಲಕ್ಕೂ ಸೇಮ್ ಕೊಡ್ತೀವಿ ಸರ್. ಬಟ್ ಅದು ಯಾವ ಹಾಲು ಹಿಂಡ್ತಾವೋ ಆ, ಅವಕ್ಕೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಕೊಡ್ತೀವಿ.
ಹ್ಮ್ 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 ಹ್ಮ್.
ಆ, ಇದಕ್ಕೆ ಸ್ವಲ್ಪ ಕ್ವಾಂಟಿಟಿನಲ್ಲಿ ವ್ಯತ್ಯಾಸ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಈಗ ನಾವು ಆ, ಹತ್ತಿ ಕಾಳು ಹಿಂಡಿ ಕೊಡ್ತೀವಿ, ಆಮ್ಯಾಗೆ ತೊಗರಿ ಚುನ್ನಿ ಕೊಡ್ತೀವಿ ಸರ್, ಗೋಧಿ ಬೂಸ ಕೊಡ್ತೀವಿ.
ಹಾಂ ರೀ. ಹ್ಮ್. ಹ್ಮ್.
ಇದೆಲ್ಲ ಒಂದು ಟಾಕಿಯಲ್ಲಿ ಹಾಕಿ ನಿಮ್ಗೆ ತೋರಿಸ್ತೀನಿ ಟಾಕಿ, ಅದರಲ್ಲಿ ಹಾಕಿ ಬೆಳಿಗ್ಗೆ ಹಾಕಿದ್ದು ಸಾಯಂಕಾಲ, ಸಾಯಂಕಾಲ ಹಾಕಿದ್ದು ಬೆಳಗ್ಗೆ ಕೊಡ್ತೀವಿ ಸರ್.
ಹಾಂ ರೀ. ಹ್ಮ್. ನೆನ್ಸಿಡ್ತೀರೇನ್ರಿ ಅದನ್ನ?
ನೆನೆಸಿಡ್ತೀವಿ, ನೆನೆಸಿಟ್ಟು ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದು ಎರಡು ಟೈಮ್ ಸರ್, ಬೆಳಗ್ಗೆನೂ ಸಾಯಂಕಾಲನೂ ಸರ್.
ಅದು ಅದು ಎಷ್ಟು ಟೈಮ್ ಕೊಡ್ತೀರಿ? ಎರಡು ಟೈಮ್. ಮತ್ತೆ ರೀ?
ಅದು ಬಿಟ್ಟು ಈಗ ಸೂಪರ್ ನೇಪಿಯರ್ ಇರ್ತದೆ ಸರ್.
ಹಾಂ ರೀ.
ಸೂಪರ್ ನೇಪಿಯರ್ ಜಾಸ್ತಿ ಇದು ಮಾಡ್ತೀವಿ ಸರ್ ನಾವು ಯೂಸು.
ಹ್ಮ್ ಹ್ಮ್.
ಈಗ ಇದು ಫೀಡ್ನಲ್ಲೇನೆ ಹಾಲು ಹಿಂಡೋದಕ್ಕೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ, ಉಳಿದಿದ್ದಕ್ಕೆ ಸೂಪರ್ ನೇಪಿಯರ್, ಆಮೇಲೆ ಮತ್ತೆ ಬೇರೆ ಹುಲ್ಲು ನಮ್ಮಲ್ಲಿ ಏನೇನು ಬೆಳೀತದೆ ಅದು ಇವು ಬೇರೆದಕ್ಕೆ ಅದರಲ್ಲೇ ಅಡ್ಜಸ್ಟ್ ಮಾಡ್ಬಿಡ್ತೀವಿ.
ಹ್ಮ್. ಹ್ಮ್. ಬೇರೆ ಏನೇನು ಹಾಕ್ತೀರಿ ಸರ್?
ಹ್ಞೂ ಈಗ ಸಜ್ಜಿನೂ ಸ್ವಲ್ಪ ಇದು ಮಾಡ್ತೀವಿ ಸರ್, ದನಗಳ ಸಲುವಾಗಿ ಅಂತೇಳಿ ಸ್ವಲ್ಪ ಹಾಕ್ತೀವಿ.
ಹ್ಮ್.
ಆಮೇಲೆ ಮೆಂತೆ ಅಂತೇಳಿ ಹಾಕ್ತೀವಿ ಸರ್, ಕುದುರೆ ಮೆಂತೆ ಅಂತೇಳಿ ಎಲ್ಲ ನಮ್ಮ ಕೆ ವಿ ಕೆ ಸೈಂಟಿಸ್ಟ್ ಅದು ಸಜೆಸ್ಟ್ ಮಾಡಿದ ಪ್ರಕಾರ ಅವ್ರು ಏನು ಬ್ಯಾಲೆನ್ಸ್ ಡೈಟ್ ಅಂತೇಳಿ ಹೇಳ್ತಾರೆ, ಅದೆಲ್ಲ ಕೊಡ್ತೀವಿ ಸರ್.
ಹ್ಮ್. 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 ಒಣ ಮೇವು ಏನೇನು ಕೊಡ್ತೀರಿ ಸರ್?
ಒಣ ಮೇವು ಕಣಿಕೆ ಹಾಕ್ತೀವಿ, ಜೋಳದ ಕಣಿಕೆ ಹಾಕ್ತೀವಿ ಸರ್. ಆಮ್ಯಾಗ ತೊಗರಿ ಹೊಟ್ಟು, ಸೋಯಾಬೀನ್ ಹೊಟ್ಟು, ಜೋಳದ ಹೊಟ್ಟು, ಎಲ್ಲ ಹೊಟ್ಟನ್ನು ಎಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಅವನು ಸಮತೋಲನ ಆಹಾರ ಆಗ್ತದೆ.
ಅದು ಸಮತೋಲನದಲ್ಲಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್.
ಅದೆಲ್ಲ ಚಳಿಗಾಲಕ್ಕೆ ಕೊಡ್ಲಿಕ್ಕಂತೇಳಿ ಸ್ಟಾಕ್ ಮಾಡ್ಕೊಂಡು ಇರ್ತೀವಿ ಸರ್.
ಓಹೋ ಹೋ.
ಯಾಕಂದ್ರೆ ಅದು ತುಂಬಾ ಹೀಟು, ಹೀಟ್ ಅಂತೇಳಿ ಬೇಸಿಗೆಯಲ್ಲಿ ಅದೇ ಕೊಡಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದು ಚಳಿಗಾಲ ಸಲುವಾಗಿ ಸ್ಟಾಕ್ ಮಾಡಿ ಇಟ್ಟಿರ್ತೀವಿ ಸರ್.
ಓಹೋ ಹೋ ಹೋ. ಅಂದ್ರ ಒಂದೊಂದ್ ಸೀಸನ್ಕ್ ಒಂದೊಂದ್ ತರ ಫುಡ್ ಕೊಡ್ತೀರಿ.
ಹ್ಞೂ ಹೌದು ಸರ್, ಆ ಥರ ಆ ಥರ ಇದು ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್. ಸರ್, ನೀರಿನ ವ್ಯವಸ್ಥೆ ಯಾವ ತರ ಮಾಡಿರಿ ಸರ್?
ಸರ್ ನೀರು ಈ ತ ಈ ಥರ ಹಿಂಗೆ ಪ ಇದು ಮಾಡಿಕೊಂಡು ದಾವಣಿ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್. ಹ್ಮ್ ಕೆಲವೊಂದ್ ಕಡೆ ಫ್ಲಶ್ ಟೈಪ್ ಮಾಡಿರ್ತಾರಲ್ರಿ.
ಸರ್ ಫ್ಲಶ್ ಇಲ್ಲಿಂದ ಹೊಟ್ಟೆ ತುಂಬಂಗ ನೀರು ಇದು ಆಗಂಗಿಲ್ಲ ಸರ್, ಸಫಿಷಿಯೆಂಟ್ ಆಗಂಗಿಲ್ಲ.
ಓಹೋ ಹೋ.
ಈಗ ಮನುಷ್ಯರು ನೀರಡಿಕೆ ಆದಾಗ ಸ್ಟ್ರಾಲಿಂತ ನೀರು ಕುಡ್ದಂಗ ಆ ಥರ ಆಗುತ್ತೆ ಸರ್.
ಹಾ. ಓಹೋ ಹೋ.
ಇದು ಬೇಕಾದಷ್ಟು ಯಥೇಚ್ಛವಾಗಿ ನೀರು ಕುಡಿತದ್ರಿ.
ನೀರ್ ಅನುಕೂಲ ಇಲ್ದವ್ರು ಆ ತರ ಮಾಡ್ತಾರೆ.
ಹ್ಞೂ ಹಾಂ ನೀರು ಅನುಕೂಲ ಎಲ್ಲಿಲ್ಲ ಆ ಥರ ಅವ್ರು ಮಾಡ್ಕೋತಾರೆ ರೀ. ನಮ್ಮಲ್ಲಿ ನೀರಿನ ಅನುಕೂಲ ಅಂತೂ ಇದೆ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಇದ್ರಲಿಂತ ದನಗಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನೀರು ಕುಡಿತಾವ್ರಿ, ಆಮ್ಯಾಗ ಒಳಗೆ ಮೋತಿ ಆಡಿಸ್ತಾವ, ಇದು ಮಾಡ್ತಾವ್ರಿ.
ಹಾ, ಹೊಟ್ಟೆ ತುಂಬ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಈ ಥರ ನಾವು ಮಾಡಿದ್ವಿ ಸರ್, ರಿಲ್ಯಾಕ್ಸ್ ಆಗಿ ಇರ್ತಾವೆ ಸರ್.
ರಿಲ್ಯಾಕ್ಸ್ ಆಗ್ತಾವ್ರಿ. ಹ್ಮ್ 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 ಹ್ಮ್. ವಿಶೇಷವಾಗಿ ಆ ಹೈನುಗಾರಿಕೆ ಅಂದ್ಮೇಲೆ ಆ ಹಿಂಡವು ಇರ್ತವೆ, ಆ ಗಬ್ಬಿದ್ದು ಇರ್ತವೆ, ಅದ್ರ ಜೊತೆಗೆ ಕರಗಳು ಇರ್ತವೆ, ಎಲ್ಲಾನು ಮೇಂಟೈನ್ ಮಾಡ್ಬೇಕಾಗ್ತದೆ.
ಹೌದು
ಆ ಕರಗಳನ್ನ ಯಾವ ತರ ಮೇಂಟೈನ್ ಮಾಡ್ತೀರಿ? ಆರೋಗ್ಯವಂತ ಕರಗಳು ಇರ್ಬೇಕಾದ್ರೆ ಏನೇನ್ ಮಾಡ್ಬೇಕು?
ಸರ್, ಕರುಗಳಿಗೆ ಎಲ್ಲ ಕರುಗಳಿಗೆ ನಾವು ಎರಡು ವರ್ಷ ತನಕ ಜೋಪಾನ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಈ ಎರಡು ವರ್ಷ ಆದ್ಮೇಲೆ ಯಾವ ದೊಡ್ಡ ಕರುಗಳು ಇರ್ತಾವ ಅದು ಒಂದೊಂದು ಬ್ಯಾಚ್ ಮಾಡಿ ಒಂದು ಹತ್ತತ್ತು ಹತ್ತತ್ತು ಕರುಗಳು ನಾವು ಬೇರೆ ರೈತರಿಗೆ ಮಾರಾಟ ಮಾಡಿಬಿಡ್ತೀವಿ ಸರ್.
ಹ್ಞೂ ರೀ. ಹ್ಮ್. ಮಾರಾಟ ಮಾಡ್ತೀರಿ.
ಹಾಂ ಸರ್, ಅದ್ರಲ್ಲಿಂತೂ ಅದು ಎಕ್ಸ್ಟ್ರಾ ಆದಾಯ ಬರ್ತದೆ ಸರ್.
ಹಾ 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 ಹಾ. ಓಹೋ ಹೋ ಹೋ.
ಅದು ಒಂದು ವರ್ಷ ಮಾಡಿದ್ಮೇಲೆ ಅದು ಚೈನ್ ಕಂಟಿನ್ಯೂ ಇರ್ತದೆ ಸರ್.
ಹ್ಮ್ ರೀ.
ಅದು ಇವು ಸಣ್ಣದು
ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಬ- ಮಿಕ್ಕಿದ್ದು ಮಾರಾಟ ಮಾಡ್ಬಿಡ್ತೀರಿ.
ಉಳ್ದಿ ಮಾರಾಟ ಮಾಡಿಬಿಡ್ತೀವಿ ಸರ್.
ಹ್ಮ್.
ವರ್ಷಿಗೆ ಒಂದು ಹತ್ತು ಕರ ಮಾರಾಟ ಮಾಡಿಬಿಡ್ತೀವಿ ಸರ್.
ಹ್ಮ್ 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 ಹ್ಮ್.
ಸುಮಾರು ಒಂದು ನಲ್ವತ್ತು ಸಾವಿರ ಅದ್ರ ರೇಟು ಒಂದಕ್ಕೆ ಬರೋ ಥರ ಅದಕ್ಕೆ ಡೆವಲಪ್ ಮಾಡಿ ಅದಕ್ಕೆ ತೆಗೆದು ಬಿಡ್ತೀವಿ ಸರ್.
ಡೆವಲಪ್ ಮಾಡಿ. ಹ್ಮ್ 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 ಹ್ಮ್. ಸರ್, ಈಗ ಆ ಕಟ್ಟಿದ ಮೇಲೆ ಕರೆಕ್ಟಾಗಿ ಕ್ರಾಸಿಂಗ್ ಆಗ್ಬೇಕು, ಟೈಮಿಗೆ ಕರು ಕೊಡ್ಬೇಕು, ಫೇಲ್ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಆ, ಸುಮಾರು ದೊಡ್ಡ ದೊಡ್ಡ ಕೋಣಗಳನ್ನ ಸಾಕೊಂಡಿರ್ತಾರೆ. ನೀವು ಯಾವ ತರ ಮೇಂಟೈನ್ ಮಾಡ್ತಾ ಇದ್ದೀರಿ?
ಸರ್, ಮುಂಚೆ ನಮ್ಮಲ್ಲಿ ಎಲ್ಲ ಮುರ್ರಾ ಕೋಣನೇ ಇದ್ವು ಸರ್.
ಹ್ಮ್
ಮುರ್ರಾ ಕೋಣಲಿಂತ ಇದು ಮಾಡ್ತಿದ್ವಿ, ಕ್ರಾಸಿಂಗ್ ಮಾಡಿಸ್ತಿದ್ವಿ.
ಹ್ಮ್ ಹ್ಮ್
ಬಟ್ ಅದ್ರದ್ದು ಕನ್ಸೀವಿಂಗ್ ರೇಟ್ ತುಂಬಾ ಕಡಿಮೆ ಸರ್.
ಹ್ಮ್ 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 ಹ್ಮ್
ಕೆಲವೊಮ್ಮೆ ಎಲ್ಲ ರಿಪೀಟ್ ಆಗೋ ಚಾನ್ಸ್ ಭಾಳ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ, ಅದಕ್ಕೆ ಇದು ನಾವು ಲೋಕಲ್ ಕೋಣ ಸಾಕೊಂಡಿದ್ದೀವಿ ಸರ್.
ಓಹೋ, ನಮ್ ಲೋಕಲ್ ಕೋಣ ರೀ ಇದು?
ಲೋಕಲ್ ಕೋಣ ಸರ್ ಇದು.
ಹ್ಮ್ ಹ್ಮ್
ಗೌಳಿ ಕೋಣ ಅಂತಾರೆ, ಕೊಲ್ಲಾಪುರಿ ಅಂತಾರೆ, ಆ, ಪಂಢರಪುರಿ ಅಂತಾರೆ.
ಹಾ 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 ಪಂಢರಪುರಿ.
ಹಾ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಯಾವಾಗೂ ರಿಪೀಟ್ ಆಗಂಗಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ರಾಸಿಂಗ್ ಆಗುತ್ತೆ.
ಓಹೋ, ಒಂದ್ ಸತಿ ಕ್ರಾಸಿಂಗ್ ಮಾಡಿದ್ಮೇಲೆ hundred percent ಆಗ್ತದೆ, repeat ಆಗಲ್ಲ.
ಹಾಂ, hundred percent conceive sir.
ಹ್ಮ್ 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 ಹ್ಮ್
ಅದಕ್ಕೆ ಕೋಣ ಏನದ ಬೀಜದ ಕೋಣ ಇದು ಲೋಕಲ್ ಇಟ್ಕೊಂಡಿದ್ದೀವಿ ಸರ್.
ಹ್ಮ್ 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 ಅವರು ಬ್ರೀಡ್ ಉತ್ಪಾದನೆ ಮಾಡೋರು ಅದೇ ತ- ಕೋಣನ ಇಟ್ಕೊಂಡಿರ್ತಾರೆ, ಯಾಕಂದ್ರೆ ಅದೇ ತರ ಕರುಗಳನ್ನ ತಯಾರು ಮಾಡಿ ಮಾರಕ್ಕೋಸ್ಕರ.
ಹಾ ಸರ್, ಹೌದು ಸರ್, ಹೌದು ಹೌದು.
ಹ್ಮ್ ಹ್ಮ್
ನಾವು ಹಾಲಿಂದ ಮೇಂಟೆನೆನ್ಸ್ ರೆಗ್ಯುಲರ್ ಇರಲಿ ಅಂತ ಹೇಳಿ ಆ, ಇದು ಇಟ್ಕೊಂಡಿರ್ತೀವಿ ಸರ್.
ಹ್ಮ್ ರೀ. ಹ್ಮ್ ಹ್ಮ್ ಹ್ಮ್
ಬ್ರೀಡರ್ಸ್ ಎಲ್ಲ ಒಂದೇ ತರ ಕರುಗಳು ಬರಲಿ ಅಂತ ಹೇಳಿ ಅದು ಸೇಮ್ ಇದು ಇಟ್ಕೊಂಡಿರ್ತಾರೆ.
ಹ್ಮ್ ಸೇಮ್ ಕೋಣ ಇಟ್ಕೊಂಡ್ರಿ.
ಬಟ್ ನಮ್ಗೆ ಹಾಗೇನಿಲ್ಲ ಸರ್.
ಹ್ಮ್
ನಮಗೆ ಒಟ್ಟು ವರ್ಷಿಗೆ ಒಂದು ಕರ ಹಾಕ್ಲೇಬೇಕು ಎಮ್ಮಿ ಅಂತ ಹೇಳಿ ಆ, ಅದಕ್ಕೆ ನಾವು ಇದು ಲೋಕಲ್ ಕೋಣ ಇಟ್ಕೊಂಡಿದ್ದೀವಿ ಸರ್.
ಹ್ಮ್ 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 ಓಕೆ ಸರ್, ಇದು ಸಖತ್ತಾಗೈತೆ ಸರ್ ಕೋಣ.
ಹಾ ಸರ್.
ಓ, ಎಷ್ಟು ಎಮ್ಮಿಗೆ ಒಂದು ಕೋಣ ಬೇಕಾಗ್ತದೆ ಸರ್?
ಸರ್, ಈಗ ಇಪ್ಪತ್ತು ಎಮ್ಮಿಗೆ ಒಂದು ಕೋಣ ಸಫಿಷಿಯಂಟ್ ಆಗುತ್ತೆ ಸರ್.
ಸಫಿಶಿಯಂಟ್.
ಹಾ, ಯಾಕಂದ್ರೆ ಎಲ್ಲ ಒಟ್ಟಿಗೆ ಕ್ರಾಸಿಂಗ್ ಅಂತೂ ಬರೋಂಗಿಲ್ಲ ಸರ್.
ಹೌದು.
ಆಲ್ಮೋಸ್ಟ್ ಡೈಲಿ ಡೈಲಿ ಒಂದೊಂದು ಎರಡು ಮ್ಯಾಕ್ಸಿಮಮ್ ಹಾಗೆ ಕ್ರಾಸಿಂಗ್ ಬರುತ್ತೆ.
ಹ್ಮ್ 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 ಹ್ಮ್
ಇಪ್ಪತ್ತು ಎಮ್ಮಿಗೆ ಒಂದು ಕೋಣ ಮೇಂಟೈನ್ ಮಾಡುತ್ತೆ ಸರ್.
ಸಫಿಶಿಯಂಟ್.
ಹಾಂ ಸರ್. ಸರ್, ಇಲ್ಲಿ ಇದು- ಇದು ಚಾಪ್ ಕಟ್ಟರ್ ಅಂತ ಹೇಳಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಈ ಮಷೀನಲ್ಲಿ ಎಲ್ಲ ಹಸಿಮೇವು, ಒಣ ಮೇವು ಎಲ್ಲ ಕಟ್ ಮಾಡಿ ಆ, ಈ ತರ ಒಂದು ಇದು ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಡೈಮಂಡ್ ಕಟ್ ಅಂತ ಹೇಳಿ ಅಂತಾರೆ ಅದಕ್ಕೆ.
ಡೈಮಂಡ್ ಕಟ್ ರೀ.
ಡೈಮಂಡ್ ಕಟ್ ತರ ಹುಲ್ಲು ಕಟ್ ಮಾಡುತ್ತೆ ಸರ್.
ಅವು ತಿನ್ನಕ್ಕೆ ಈಸಿ ಆಗ್ತದೆ.
ತಿನ್ನಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಆಮೇಲೆ ವೇಸ್ಟೇಜ್ ಏನು ಝೀರೋ ವೇಸ್ಟೇಜ್ ಸರ್.
ಹ್ಮ್ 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 ಯಾವುದು ಉಳ್ಸೋದಿಲ್ಲ.
ಏನದು ಏನು ಉಳ್ಸ ಉಳ್ಸಂಗಿಲ್ಲ ಸರ್.
ಹ್ಮ್ ಹ್ಮ್
ದವಣಿ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಡುತ್ತೆ. ಅದ್ರ ಮೇಲೆ ನಾವು ನೀರು ಕಟ್ಟಿಬಿಡ್ತೀವಿ ಸರ್ ಅದಕ್ಕೆ.
ಹ್ಮ್ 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 ಹ್ಮ್
ಎಕ್ಸ್ಟ್ರಾ ಕ್ಲೀನಿಂಗ್ ಏನು ಬೇಕಾಗಿಲ್ಲ, ಆ ಥರ ತಿಂದು ಬಿಡುತ್ತೆ ಸರ್ ಅದು.
ಓಹೋ ಹೋ, ಅದಕ್ಕೇನು ಕ್ಲೀನ್ ಮಾಡೋದೇ ಬೇಕು, ಏನು ಉಳ್ಸೋದೇ ಇಲ್ಲ ಅಂದ್ಮೇಲೆ ಮತ್ತೆ.
ಹಾಂ ಹಾಂ ಬೇಕೇ ಆಗ ಹೌದು ಹೌದು ಸರ್, ಆ ಥರ ಸರ್.
ಹ್ಮ್
ಈಗ ಇದು ಎಲ್ಲ ಈಗ ಹೊಟ್ಟು ಸ್ಟಾಕ್ ಮಾಡ್ಕೊಂಡಿರ್ತೀವಿ ಸರ್.
ಹ್ಮ್ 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 ತೊಗರಿ ಹೊಟ್ಟೆ ಏನ್ರಿ ಅದು?
ತೊಗರಿ ಹೊಟ್ಟು ಇದೆ ಸರ್, ಸೋಯಾಬೀನ್ ಹೊಟ್ಟು ಇದೆ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ತೀವಿ ಸರ್.
ಹ್ಮ್ ಹ್ಮ್
ಇದು ಇದು ಎಲ್ಲ ಚಳಿಗಾಲದಲ್ಲೇ ಹಾಕ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಚಳಿಗಾಲ.
ಚಳಿಗಾಲದಲ್ಲಿ ಚಳಿಗಾಲ ಸಲುವಾಗಿ ಇದು ಎಲ್ಲ ಸ್ಟಾಕ್ ಸರ್.
ಹ್ಮ್ ಹ್ಮ್ ಹ್ಮ್
ಸರ್, ಇದು ನಮ್ಮದು ಫೀಡಿಂಗ್ ಟ್ಯಾಂಕ್ ಸರ್.
ಓಹೋ ಹೋ.
ಟ್ಯಾಂಕಲ್ಲಿ ನೀರು ಹಾಕಿರ್ತಾರೆ ಸರ್ ಫಸ್ಟು.
ಹಾಂ ರೀ.
ನೀರಲ್ಲಿ ಉಪ್ಪು ಹಾಕ್ತಾರೆ ಸರ್ ಮೊದಲು.
ಹ್ಞೂ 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 ಉಪ್ಪು ನೀರು ಹಾಕಿ ಇಡ್ತಾರೆ ರೀ.
ಉಪ್ಪು ನೀರು ಹಾಕಿ ಇಡ್ತಾರೆ ಸರ್.
ಹ್ಮ್
ಅದರಲ್ಲಿ ಇದು ತೊಗರಿ ಚುನ್ನಿ ಸರ್.
ಓಹೋ ಹೋ.
ಆಮೇಲೆ ಇದು ಗೋಧಿ ಬೂಸ, ಆ, ಇದು ಹತ್ತಿ ಕಾಳು ಹಿಂಡಿ ಸರ್.
ಗೋಧಿ ಬೂಸ. ಹ್ಮ್ ಹ್ಮ್ ಹ್ಮ್
ಇವೆರಡು ಮೂರು ಏನಾದ್ರು ಸಮ ಪ್ರಮಾಣದಲ್ಲಿ ಆ, ಹಾಕಿ ನೆನೆಸಿಟ್ಬಿಡ್ತೀವಿ ಸರ್.
ಈ ಈ ಮೂರು ಸಮ ಪ್ರಮಾಣದಾಗ ಈ ಟ್ಯಾಂಕಲ್ಲಿ ನೆನೆಸ್ತೀರಿ?
ಟ್ಯಾಂಕಲ್ಲಿ ನೆನೆಸ್ಬಿಡ್ತೀವಿ ಸರ್.
ಹ್ಮ್
ಇದು ಸಾಯಂಕಾಲ ಫೀಡಿಂಗ್ ಹಾಕ್ಬಿಡ್ತೀವಿ ಸರ್. ಮತ್ತೆ ಸಾಯಂಕಾಲ ಸೇಮ್ ಇದೇ ಥರ ಖಾಲಿ ಮಾಡಿ ನೀರು ಹಾಕಿ ಮತ್ತೆ ಬೆಳಗ್ಗೆ ಎದ್ದು ಇದು ಮಾಡಿಬಿಡ್ತೀವಿ ಸರ್.
ಹ್ಮ್. ಓಹೋ, ಅಂದ್ರೆ ಆ, ಈಗ ತೊಗರಿ ಚುನ್ನಿ ಮತ್ತೆ ಗೋಧಿ ಬೂಸ, ಹತ್ತಿ ಕಾಳು ಹಿಂಡಿ, ಈ ಮೂರನ್ನ ಆ, ನ್- ಬೆಳಿಗ್ಗೆ ನೆನ್ಸಿದ್ದು ಸಾಯಂಕಾಲ ಕೊಡೋದು, ಸಾಯಂಕಾಲ ನೆನ್ಸಿಟ್ಟದ್ದು ಬೆಳಿಗ್ಗೆ ಕೊಡೋದು.
ಹಾಂ ಹತ್ತಿ ಹತ್ತಿ ಕಾಳು ಹಿಂಡಿ ಸರ್. ಹಾಂ ಹಾಂ ಹೌದು ಸರ್, ಬೆಳಗ್ಗೆ ಕೊಡೋದು ಸರ್.
ಇದರಿಂದ ಏನು ಆ, ಉಪಯೋಗ?
ಹಾಂ ಹ್ಞೂ ಸರ್, ಇದು ಓವರ್ ಆಲ್ ಹೆಲ್ತ್ ಚೆನ್ನಾಗಿರುತ್ತೆ ಸರ್ ದನಗಳದು.
ಹ್ಮ್ ಹ್ಮ್ ಹ್ಮ್.
ಹಾಲು ಕರೆಕ್ಟಾಗಿ ಮೇಂಟೆನೆನ್ಸ್ ಇರುತ್ತೆ.
ಹ್ಮ್ ಹ್ಮ್.
ಆಮೇಲೆ ಇದು ಹತ್ತಿ ಕಾಳು ಹಿಂಡಿಲಿಂತ ಹಾಲು ಹೆಚ್ಚಿಗೂ ಆಗುತ್ತೆ, ಪ್ಲಸ್ ಹಾಲಿಂದ ಫ್ಯಾಟ್ ಮೇಂಟೈನ್ ಆಗುತ್ತೆ ಸರ್.
ಹ್ಮ್ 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 ಹ್ಮ್.
ಇದೆಲ್ಲ ಇದು ದನಗಳಿಗೆ ಬ್ಯಾಲೆನ್ಸ್ಡ್ ಡೈಟ್ ಸರ್.
ಹ್ಮ್ ಹ್ಮ್ ಹ್ಮ್
ಹಾಂ ಎಲ್ಲ ಥರ ಮಿನರಲ್ ಇದರಲ್ಲಿ ಸಿಗುತ್ತೆ.
ಹ್ಮ್.
ಆ, ಇದು ಬಿಟ್ಟು ನಾವು ನೇಪಿಯರ್ಸ್ ಅಂತೂ ಅದು ಎಕ್ಸ್ಟ್ರಾ ಕೊಡಲೇಬೇಕು ಸರ್ ಅದು.
ಓಹೋ.
ಹಾಂ
ಸರ್, ಆ, ಎಮ್ಮೆಗಳ ಮೇಂಟೈನ್ ಮಾಡೋದ್ ಬಗ್ಗೆ ಮಾಹಿತಿ ನೀಡಿದ್ರಿ, ಆ, ಹಾಲು ಉತ್ಪಾದನೆ ಬಗ್ಗೆ ಮಾಹಿತಿ ನೀಡಿದ್ರಿ.
ಹಾಂ ಸರ್.
ಈ ವಿಶೇಷವಾಗಿ ಅದರಿಂದ ಬರುವಂತ ಸಗಣಿ ಗಂಜಲನ ಯಾವ ರೀತಿ ಉಪಯೋಗ ಮಾಡ್ಕೊಂತ ಇದ್ರಿ, ಅದರಿಂದ ನಿಮ್ಗೆ ಹೆಂಗ ಅನುಕೂಲ ಆಗ್ಯದ್ರಿ?
ಸರ್, ಈಗ ಸಗಣಿ ಗಂಜಲ ಎಲ್ಲ ನಾವು ಏನು ತೊಳೆದಿದ್ದು ನೀರು ಆ, ಈ ಕಡೆ ಒಂದ್ ಕಡೆ ಎಲ್ಲ ಸ್ಟಾಕ್ ಮಾಡ್ಕೋತೀವಿ ಸರ್.
ಹಾ ರೀ.
ಎಲ್ಲ ಕಡೆಯಿಂದ ಬಂದು ಹಾ ಒಂದೇ ಕಡೆ ಬಯೋಡೈಜೆಸ್ಟರ್ ಅಲ್ಲಿ ಸ್ಟಾಕ್ ಆಗುತ್ತೆ ಸರ್.
ಹಾ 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 ಹಾ. ಒಂದೇ ಕಡೆ ಸ್ಟಾಕ್ ಆಗೋ ತರ. ಓಹೋ ಹೋ, ಇಲ್ಲಿ ಸ್ಟಾಕ್ ಆಗತ್ರಿ.
ಹಾ ಸ್ಟಾಕ್ ಆಗುತ್ತೆ ಸರ್.
ಹ್ಮ್ ಹ್ಮ್.
ಇಲ್ಲಿ ಒಂದು ಎಂಟರಿಂದ ಹತ್ತು ದಿವಸ ಇಲ್ಲಿರುತ್ತೆ ಸರ್.
ಹ್ಮ್ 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 ಹ್ಮ್.
ಆ, ಇಲ್ಲಿಂದ ನಾವು ಡೈರೆಕ್ಟ್ ನೇಪಿಯರ್ ಹುಲ್ಲಿಗೆ ಬಿಟ್ಬಿಡ್ತೀವಿ ಸರ್ ಅದು.
ಓಹೋ ಹೋ ಹೋ, ಇಲ್ಲಿಂದ ಡಂಪ್ ಮಾಡ್ತಾರ್ರಿ.
ಹಾಂ ಸರ್, ಡಂಪ್ ಮಾಡಿಬಿಡ್ತೀವಿ ಸರ್ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಟೋಟಲ್ organic ಸರ್. ನಾವು ಇಲ್ಲೇನು ನೇಪಿಯರ್ಗಾದ್ರೂ ಯಾವುದೇ ಥರದ ರಸಗೊಬ್ಬರ, ಯಾವುದೇ ಥರದ ಕೆಮಿಕಲ್ಸ್ ಯೂಸ್ ಮಾಡಂಗಿಲ್ಲ ಸರ್.
ಹ್ಮ್ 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 ಹ್ಮ್.
ಇದು ತೊಳೆದಿದ್ದು ಗಂಜಲ ಮತ್ತು ಗೊಬ್ಬರನೇ ಅದಕ್ಕೆ ಡೈರೆಕ್ಟ್ ಆಗಿ ಇದು ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್. ಆ, ಇದರಿಂದ ಯಾವ ತರ ಈಲ್ಡ್ ಬರ್ತದೆ ಸರ್ ನಿಮ್ಗೆ?
ಈಲ್ಡ್ ತುಂಬಾ ಜಾಸ್ತಿ ಚೋ ಒಳ್ಳೆ ರೀತಿಲಿ ಇದು ಬರ್ತದೆ ಸರ್. ಇದ್ರದ್ದು ಹೈಟ್ ಚೆನ್ನಾಗಾಗುತ್ತೆ, ಆಮ್ಯಾಗ ಅದ್ರದ್ದು ಥಿಕ್ನೆಸ್ ಆಗುತ್ತೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ಈಗ ನೇಪಿಯರ್ದು ಎಲೆಗಳು ಫುಲ್ ಎಲ್ಲ ಸಾಫ್ಟ್ ಆಗುತ್ತೆ ರೀ.
ಹ್ಮ್.
ಆಮ್ಯಾಗ ಅಗಲ ಆಗುತ್ತೆ ಸರ್ ಎಲೆ.
ಆಗಲ್ಲ ಆಗ್ತದೆ.
ಹಾಂ ಸರ್, ಇದು ಟೋಟಲ್ ಫೀಡಿಗೆ ತುಂಬಾ ಒಳ್ಳೇದು ಸರ್.
ಹ್ಮ್ ಹ್ಮ್. ಎಷ್ಟು ಎಕರೆದಾಗ ಸರ್ ನೇಪಿಯರ್?
ಇದು ನಾಲ್ಕು ಎಕರೆ ನೇಪಿಯರ್ಸ್ ಇದೆ ಸರ್.
ಹ್ಮ್ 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 ಹ್ಮ್. ಅದಲ್ದೆ ಬೇರೆ ಬೆಳೆಗಳಿಗೆ ಎಲ್ಲ ಯೂಸ್ ಮಾಡ್ತೀರಿ ಸರ್ ಇದು ಗಂಜಲ?
ಹಾ ಎಲ್ಲ ಬೆಳೆಗಳಿಗೆ ಕಂಟಿನ್ಯೂಸ್ ಆಗಿ ನಾವು ಗಂಜಲ ಮತ್ತು ಇದು ಡೈರೆಕ್ಟ್ ಆಗಿ ಇರಿಗೇಟ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ನೀರೇನು ಬಿಡ್ತೀವಿ ಅದರಲ್ಲಿ ಎಲ್ಲ ಬಿಡ್ತೀವಿ ಸರ್.
ಈಗ ಈ emme sakanike ಜೊತೆಗೆ ನಿಮ್ಗೆ ಸಾವಯವ ಕೃಷಿ ಮಾಡಕ ಅನುಕೂಲ ಆಗ್ಯದ.
ಸಾವಯವನು ಮ- ಸಂಪೂರ್ಣವಾಗಿ ಸಾವಯವ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಸರ್, ಈಗ ನಮ್ದು ಅಲ್ಲಿಂದ ಸೆಗಣಿ ಏನು ತರ್ತಾರಲ್ಲ ಸರ್, ಸೆಗಣಿ ತಂದಿದ್ದು ಈ ಕಡೆ ಸ್ಟಾಕ್ ಮಾಡ್ಕೋತೀವಿ ಸರ್.
ಹ್ಮ್. ಪ್ರತಿದಿನ ರೀ?
ಪ್ರತಿದಿನ ಮೂರು ತಾಸಿಗೊಮ್ಮೆ ಹಂಗೆ ಕ್ಲೀನಿಂಗ್ ಮಾಡ್ತಾರೆ. ಕ್ಲೀನಿಂಗ್ ಮಾಡಿ ಒಂದು ಟ್ರಾಲಿಯಲ್ಲಿ ತಂದು ಇಲ್ಲಿ ಹಾಕೋತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಆ, ಇಲ್ಲಿ ಫಸ್ಟ್ ತೆಳಗೆ ಸ್ಪ್ರೆಡ್ ಮಾಡ್ತಾರೆ ಸರ್, ನೀವು ನೋಡ್ಬೋದು.
ಹಾ.
ಸ್ಪ್ರೆಡ್ ಮಾಡೋ ಉದ್ದೇಶ ಇದರಲ್ಲಿ ಮೀಥೇನ್ ಗ್ಯಾಸ್ ಇರುತ್ತೆ ಸರ್.
ಹೌದ್ರಿ.
ಆ ಮೀಥೇನ್ ಗ್ಯಾಸ್ ಒಂದು ಹತ್ತು ದಿವಸವರೆಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಹೋದ್ಮೇಲೆ <coughs> ಅದಕ್ಕೆ ಮೇಲೆ ನಾವು ಸ್ಟಾಕ್ ಮಾಡ್ಕೋತೀವಿ ಸರ್.
ಅಂದ್ರೆ ಹತ್ತು ದಿವ್ಸವರೆಗೂ ಕೆಳಗಡೆ ತೆಳ್ಳಗ್ ಹಾಕ್ತಾರ್ರಿ.
ತೆಳಗಡೆ ತೆಳಗೆ ಹಾಕೊಂಡ್ಬಿಡ್ತೀವಿ ಸರ್.
ಹ್ಮ್ ಹ್ಮ್. ಹತ್ತು ದಿವ್ಸ ಆದ್ಮೇಲೆ ಮತ್ತ್ ಮ್ಯಾಲೆ ಏರ್ಸಿ ಹಾಕೋದು.
ಮೇಲೆ ಏರ್ಸ್ಬಿಡ್ತೀವಿ ಸರ್.
ಹ್ಮ್ ಹ್ಮ್.
ಅದರಲ್ಲಿ ಎಲ್ಲ ಎರೆಹುಳ ಗೊಬ್ಬರ ಇದ್ದಿರ್ತದೆ ರೀ.
ಹಾ ರೀ.
ಅದಕ್ಕೆ ಸ್ವಲ್ಪ ನೀರು ಸ್ಪ್ರೇ ಮಾಡ್ತಾ ಇರ್ತೀವಿ ಸರ್ ಹಾಗೆ.
ಹ್ಮ್ ಹ್ಮ್. ಅದ್ರೊಳಗೆ ಎರೆಹುಳ ಅದಾವ್ರಿ.
ಅಂದ್ರೆ ಎರೆಹುಳ ಅದಾವ ಸರ್, ಅದಕ್ಕೆ ಮಾಯಿಶ್ಚರ್ ಮೇಂಟೈನ್ ಮಾಡ್ತೀವಿ ಸರ್.
ಹ್ಮ್.
ಅದರಲ್ಲೇ ನಮ್ಮ ಅರ್ಧ ಕಾಂಪೋಸ್ಟ್, ವರ್ಮಿ ಕಾಂಪೋಸ್ಟ್ ರೆಡಿ ಆಗುತ್ತೆ ಸರ್.
ಓ ಹೋ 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 ಹೋ.
ಒಂದು ಆಲ್ಮೋಸ್ಟ್ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಅಲ್ಲೇ ರೆಡಿ ಆದಮೇಲೆ ಅದಕ್ಕೆ ತಂದು ಈ ಕಡೆ ಮತ್ತೆ ರೀಶಿಫ್ಟ್ ಮಾಡ್ತೀವಿ ಸರ್ ಒಂದು ಕಡೆ.
ಅಲ್ಲೇ ರೆಡಿ ಆಗಿರುತ್ತೆ. ಹ್ಮ್ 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 ಹ್ಮ್.
ಹ್ಮ್ ಈ ಕಡೆ ಹಾಕಿರೇನು ಸರ್?
ಹಾಂ ಸರ್, ಈ ಕಡೆ ಹಾಕಿ ಈಗ ನಮ್ಮ ಪಿಟ್ಟಲ್ಲಿ ಇದ್ದಿದ್ದು ರೆಡಿ ಆಗಿದ್ದು ಗೊಬ್ಬರ ತೆಗೆದು ಸ್ಟಾಕ್ ಮಾಡಿಕೊಂಡು ಆಮೇಲೆ ನಾವು ಸ್ಟಾಕ್ ಮಾಡಿದ್ದು ಗೊಬ್ಬರ ಅದಕ್ಕೆ ಮತ್ತೆ ರೀಚಾರ್ಜ್ ಮಾಡಿಬಿಡ್ತೀವಿ ಸರ್.
ಹ್ಮ್ ಹಾಂ ರೀ. ಓಹೋ ಹೋ, ಈ ಪಿಟ್ಟು ಖಾಲಿ ಆದ್ಮೇಲೆ ಇಲ್ಲಿ ಹಾಕಿರೋ ಗೊಬ್ಬರನ ಮತ್ತೆ ತುಂಬೋ ಕೆಲಸ ಮಾಡ್ತಾರೆ.
ಖಾಲಿ ಆಗಿದ್ದು ಮತ್ತೆ ತುಂಬ್ಕೋತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇದು ಮತ್ತೆ ಸ್ಕ್ರೀನಿಂಗ್ ಮಾಡಿ ಈ ಥರ ಸ್ಟಾಕ್ ಮಾಡಿಕೊಂಡು ಇದಕ್ಕೆ ನೀಮ್ ಕೇಕ್ ಹಾಕ್ತೀವಿ ಸರ್.
ಹ್ಮ್ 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 ಗೊಬ್ಬರಕ್ಕೆ.
ನೀಮ್ ಕೇಕು, ಸ್ವಲ್ಪ ಟ್ರೈಕೋಡರ್ಮಾ ನಾವು ಬಳಕೆಗೆ ರೆಡಿ ಆಗಿಬಿಡುತ್ತೆ ಸರ್.
ಹ್ಮ್ ಹ್ಮ್ ಓಹೋ ಹೋ.
ಹಾಂ ಸರ್.
ಸರ್, ನೀವು ಅಷ್ಟೇ ಬಳಕೆ ಮಾಡ್ತೀರಾ ಅಥವಾ ಯಾರಿಗಾದ್ರೂ ಬೇಕಾದ್ರೂ ಕೊಡ್ತೀರಾ ಸರ್?
ಇಲ್ಲ, ಬಳಕೆ ಸ್ವಂತನೂ ಬಳಕೆ ಮಾಡ್ತೀವಿ ಸರ್. ಈಗ ರೈತರಿಗೂ ಎಲ್ಲ ಸೇಲ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್ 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 ಯಾವ ತರ ಬಂದಿದೆ ಸರ್ ಗೊಬ್ಬರ ನಿಮ್ದು?
ಸರ್ ಇದು ನೋಡಿ, ಇದು ಆಲ್ಮೋಸ್ಟ್ ಈಗ ರೆಡಿ ಇದೆ. ಇದು ಕಾಳು ಕಾಳು ಥರ ಈ ಥರ ಬಂದಿದೆ ನೋಡಿ ಸರ್.
ಓಹೋ ಹೋ ಹೋ, ಸೂಪರ್ ಸರ್. ಎಷ್ಟು ದಿನಕ್ಕೂ ಒಂದ್ಸತಿ ರೆಡಿ ಆಗ್ತದೆ ಸರ್ ಗೊಬ್ಬರ?
ಸರ್ ಇದು ಮೂವತ್ತು ದಿವಸಕ್ಕೆ ಒಂದ್ಸರಿ ರೆಡಿ ಆಗುತ್ತೆ ಸರ್.
ತಿಂಗಳಲ್ಲೇ ಸರ್?
ಒಂದೇ ತಿಂಗಳಲ್ಲೇ ರೆಡಿ ಆಗಿಬಿಡುತ್ತೆ ಸರ್.
ಓಹೋ ಹೋ ಹೋ. ನೋಡ್ಬೋದು ಫ್ರೆಂಡ್ಸ್, ಶುದ್ಧವಾದ ಸಗಣಿ ಇರೋದ್ರಿಂದ ನಾವು ಮಾಮೂಲಾಗಿ ಎರೆಹುಳ ಗೊಬ್ಬರ ತಯಾರು ಮಾಡಬೇಕಾದ್ರೆ ಎರಡೂವರೆ ತಿಂಗಳು ಮೂರು ತಿಂಗಳು ಟೈಮ್ ಹೋಗ್ತದೆ. ಇದು ಶುದ್ಧವಾದ ಸಗಣಿ ಇರೋದ್ರಿಂದ ಒಂದೇ ತಿಂಗಳಲ್ಲಿ ಇಷ್ಟು ಅದ್ಭುತವಾಗಿ ಎರೆಹುಳ ಗೊಬ್ಬರ ಬಂದಿದೆ ನೋಡಿ. ಬರೀ ಇಕ್ಕೆಗಳೇ ಕಾಣ್ತವೆ ಸರ್. ಈಗ ಎರೆಹುಳ ಗೊಬ್ಬರ ಅಂತೇಳಿ ಸುಮಾರು ಮಣ್ಣು ಅದು ಏನೇನೋ ಮಿಕ್ಸ್ ಮಾಡಿ ಕೊಡ್ತಾ ಇರ್ತಾರೆ. ಆ ನಿಮ್ ಕಡೆ ಯಾವ ತರ ನಂಬಿಕೆಯಿಂದ ತಗೋಬಹುದು?
ಸರ್ ಇದರಲ್ಲಿ ಮಣ್ಣು ಹಾಕಿದ್ದಿತ್ತು ಅಂತಂದರೆ ಸುಮ್ಮನೆ ವೇಟ್ ಜಾಸ್ತಿ ಇರುತ್ತೆ ಸರ್ ಅದ್ರದ್ದು.
ಹ್ಮ್
ಇದ್ರದ್ದು ನೀವು ನೋಡ್ಬೋದು, ಏನು ವೇಟೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಪೂರಾ ಲೈಟ್ ಆಗಿ ಲೈಟ್ ವೇಟ್ ಆಗಿರುತ್ತೆ. ಇದರಲ್ಲಿ ನಿಮ್ಗೆ ಶುದ್ಧತೆ ಗೊತ್ತಾಗ್ಬಿಡುತ್ತೆ ಸರ್ ಅದು.
ಹ್ಮ್ ಹ್ಮ್ ಯಾಕಂದ್ರೆ ಕೆಲವೊಬ್ರು ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ ಸರ್, ಹಂಗಾಗಿ ನಂಬಕ್ ಕಷ್ಟ ಆಗ್ತದೆ.
ಹೌದು ಸರ್, ಹೌದು, ಮಾಡ್ತಾ ಇದ್ದಾರೆ ಸರ್. ಹೌದು ಸರ್, ಹೌದು, ತುಂಬ ಜನ ಆ ಥರ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಣ್ಣು ಮಿಕ್ಸ್ ಮಾಡಿ ಕೊಡ್ತಾರೆ ಸರ್. ಅದು ವೇಟ್ ತುಂಬ ಜಾಸ್ತಿ ಆಗ್ಬಿಡುತ್ತೆ, ಗೊತ್ತೂ ಆಗಂಗಿಲ್ಲ.
ಹ್ಮ್ ಹ್ಮ್
ಬಟ್ ಇದು ಏನು ಇಕ್ಕೆ ಇದೆ, ಇದು ಪ್ಯೂರಿಟಿ ಪ್ರಮಾಣ ಸರ್. ಇದು ಇಕ್ಕೆ ಇದ್ದಿದ್ದು ಮರಳು ಮರಳಾಗಿ ಏನಿರುತ್ತೆ ಅದು ಪ್ಯೂರಿಟಿ ಸರ್.
ಹ್ಮ್ ಹ್ಮ್
ಸರ್ ಈಗ ಪಿಟ್ಟಲ್ಲಿ ರೆಡಿ ಆಗಿದ್ದು ತಂದು ಈ ಥರ ಸ್ಟಾಕ್ ಮಾಡ್ಕೋತೀವಿ ಸರ್. ಅದು ಇದು ರೆಡಿ ಆಗಿರೋ ಗೊಬ್ಬರ ಸರ್.
ಹ್ಮ್ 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 ಹ್ಮ್
ಇದು ಪ್ಯೂರ್ ಆಗಿರುತ್ತೆ ಸರ್.
ಹಾಂ ರೀ.
ಇದು ಗಾಳಿಗೆ ಹಾಕಿದ್ರೆ ಪೂರ್ತಿಯಾಗಿ ಈ ಥರ ಇದು ಮಾಡ್ ಹಾರ್ಬಿಡುತ್ತೆ.
ಆರು ಹೋಗ್ತದೆ. ಹ್ಮ್ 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 ಹ್ಮ್
ಮಣ್ಣಿದ್ರೆ ಕೆಳಗಡೆ ಬೀಳುತ್ತೆ ಸರ್. ಇದೇ ಶುದ್ಧತೆ ಪ್ರಮಾಣ ಸರ್. ಈಗ ನಮ್ಮ ಹತ್ರ ಸಿಕ್ಕಾಪಟ್ಟೆ ಯಥೇಚ್ಛವಾಗಿ ಗೊಬ್ಬರ ಅವೈಲಬಿಲಿಟಿ ಇದೆ ಸರ್.
ಹಾಂ ರೀ.
ಅದರಿಂದ ನಾವು ಪೂರ್ತಿ ಪ್ಯೂರ್ ಆಗಿನೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮಣ್ಣು ಮಿಕ್ಸ್ ಮಾಡ್ಬೇಕಾದ್ರೆ ಅದಕ್ಕೆ ಮತ್ತೆ ತುಂಬ ಖರ್ಚು ಮಾಡ್ಬೇಕು ಸರ್. ಆ ಲೇಬರ್ ಖರ್ಚು ಮಾಡಿ ಇದು ಮಾಡೋಕ್ಕಿಂತ ಆದಷ್ಟು ರೈತರಿಗೆ ಒಳ್ಳೆ ಗೊಬ್ಬರ ಕೊಡೋಣ ಅಂತ ಹೇಳಿ ಫುಲ್ ಪ್ಯೂರ್ ಆಗಿ ಮಾಡ್ತಾ ಇದ್ದೀವಿ ಸರ್.
ಲೇಬರ್ಗೆ ಹಚ್ಬೇಕು. <laughs> Okay sir. Sir, ಯಾರಿಗಾದ್ರೂ ಬೇಕಾದ್ರೆ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರಾ ಸರ್?
ಖಂಡಿತ ಸರ್, ಖಂಡಿತ. ಕರ್ನಾಟಕದಲ್ಲಿ ಎಲ್ಲೇ ಬೇಕಾದ್ರೂ ನಾವು ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಓಕೆ ಸರ್. ನೋಡ್ರಲ್ಲ ರೈತ ಬಾಂಧವರೇ, ಒಂದು ವಿಶೇಷ ರೀತಿಯಲ್ಲಿ ಆ, ಸುಸಜ್ಜಿತವಾದ ಶೆಡ್ಡನ್ನ ನಿರ್ಮಾಣ ಮಾಡಿಕೊಂಡು ಆ, ನಮ್ಮ ಲೋಕಲ್ ಕಲ್ಲುಗಳನ್ನ ಬಳಸ್ಕೊಂಡು, ಶಾಬಾದಿ ಕಲ್ಲುಗಳನ್ನ ಬಳಸ್ಕೊಂಡು ಆ, ಶೆಡ್ಡನ್ನ ಕಟ್ಟಿದ್ದಾರೆ. ಇದು ಬೇಸಿಗೆಯಲ್ಲಿ ತಂಪಾಗಿಯೂ ಚಳಿಗಾಲದಲ್ಲಿ ಬೆಚ್ಚಗೆಯೂ ಮೇಂಟೈನ್ ಮಾಡ್ತದೆ. ಆ ರೀತಿ ನೈಸರ್ಗಿಕವಾಗಿ ಯಾವುದೇ ತೊಂದರೆ ಇಲ್ಲಂತೆ ಆ, ಮುರ್ರಾ ಎಮ್ಮೆಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾನು ನೋಡಿದಂತೆ ಎಲ್ಲ ಕಡೆಗಳಲ್ಲೂ ಅವಕ್ಕೆ ಫ್ಯಾನ್ಗಳನ್ನ ಅಳವಡಿಸಿರ್ತಾರೆ, ನೀರನ್ನ ಸಿಂಪಡಿಸ್ತಾ ಇರ್ತಾರೆ, ಏನೇನೋ ಕಷ್ಟ ಪಡ್ತಿರ್ತಾರೆ. ಆದ್ರೆ ಆ, ನಮ್ಮ ಕಲಬುರಗಿ ಬಿಸಿಲಿನಲ್ಲಿ ಕೂಡ ಒಂದು ಸು- ವ್ಯವಸ್ಥೆಯನ್ನ ಮಾಡ್ಕೊಂಡು ಉತ್ತಮ ರೀತಿಯಲ್ಲಿ ಐದು ವರ್ಷದಿಂದ ಈ ಎಮ್ಮೆ farm ಅನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಇಷ್ಟ ಆದ್ರೆ ಆ, ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.